ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇದು ಹಬ್ಬದ ಲಾಗೆ, ಹಬ್ಬದ್ದು ನಾನು ಕಂಟಿನ್ಯೂಷನ್ ಲಾಗು ಇದು. ಅದು ಬೆಳಗ್ಗೆ ಪೂಜೆ ಮಾಡಿದ್ದೆಲ್ಲ ನಾನು ಪೂರ್ತಿ ಡೀಟೇಲಾಗಿ ಹಾಕಿದ್ದೀನಿ. ಮತ್ತು ಇದು ಸಾಯಂಕಾಲದ ಪೂಜೆ ಹೇಗೆ ಮಾಡ್ತಾಯಿದ್ದೀನಿ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಯಾಕಂದರೆ ತುಂಬ ಲೆಂತಿ ವಿಡಿಯೋ ಆಗಿಬಿಡುತ್ತೆ. ಅದ್ರಾಗೂ ನಾನು ಹೊಸ್ದಾಗಿ ಸ್ಟಾರ್ಟ್ ಮಾಡಿರೋದ್ರಿಂದ ಲೆಂತಿ ವಿಡಿಯೋಗಳೆಲ್ಲ ನೀವು ನೋಡೋದಿಲ್ಲ ಅಂತ ನಾನು ಕಟ್ ಮಾಡಿ ಕಟ್ ಮಾಡಿ ಬೇರೆ ಬೇರೆ ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಇದು ಸಾಯಂಕಾಲ ನಾನು ಬಂದವ್ರಿಗೆಲ್ಲ ಸ್ವಲ್ಪ ಅಡುಗೆ ಮಾಡಬೇಕಿತ್ತು, ಅದಕ್ಕೆ ಅಡುಗೆಗೆಲ್ಲ ಜೋಡಿಸ್ಕೊಳ್ತಾ ಇದ್ದೆ ನಾನು ಎಲ್ಲ ಪೂರ್ತಿ. ಈಗ ಅನ್ನ ಎಲ್ಲ ಮಾಡಿಟ್ಟಿದ್ದೆ, ಏನೇನು ಮಾಡಿಟ್ಟಿದ್ದೀನಿ ಅಂತ ನನ್ನ ಮಗ ಎಲ್ಲ ಮೊಬೈಲ್ ಅಲ್ಲಾಡಿಸಿ ಅಲ್ಲಾಡಿಸ್ಕೊಂಡು ಹಿಡಿತಾ ಇದ್ದಾನೆ. ಅವನಿಗೆ ಅಷ್ಟು ನೀಟಾಗಿ ಹಿಡಿಲಿಕ್ಕೂ ಬರೋದಿಲ್ಲ. ನಮ್ಮನೆಗೆ ಯಾರೂ ಮೊಬೈಲು ಈ ಥರ ರೆಕಾರ್ಡಿಂಗು ವೀಡಿಯೋ ಇದೇನು ಅಷ್ಟೊಂದೆಲ್ಲ ಈ ಥರ ಇಂಪ್ರೂವ್ ಆಗಿಲ್ಲ ನಾವು ಮಾಡಲಿಕ್ಕೆಲ್ಲ. ಸ್ವಲ್ಪ ಏನೋ ನಂಗೆ ಬಂದಾಗ ನಾನು ಮಾಡ್ಕೊಂಡು ಹೋಗ್ತಾಯಿದ್ದೆ. ಪಾಪ ಅವ್ನಿಗೆ ಅಷ್ಟು ನೀಟಾಗಿ ಹಿಡಿಯೋಕ್ಕೂ ಬಂದಿಲ್ಲ, ಎಲ್ಲ ಪೂರ್ತಿ ಶೇಕ್ ಮಾಡ್ತಾ ಇದ್ದಾನೆ. ನಾನೆಲ್ಲ ಅದನ್ನೆಲ್ಲ ಜೋಡಿಸ್ಕೊಳ್ತಾ ಇದ್ದೆ. ನಾನು ಬೆಳಗ್ಗೆ ಒಂದು 2 ಅವರ್ಸು 8ರಿಂದ 9 10 ಗಂಟೆವರೆಗೂ ಅಷ್ಟೇ ರೆಸ್ಟ್ ತಗೊಂಡೆ. 10 ಗಂಟೆಯಿಂದಲೂ ಪೂರ್ತಿ ಅಲ್ಲೇ ಸ್ಟಾರ್ಟ್ ಮಾಡಿಬಿಟ್ಟಿದ್ದೆ ನಾನು. ಅನ್ನ ಎಲ್ಲ ಪೂರ್ತಿ ಸ್ವಲ್ಪ ಜಾಸ್ತಿ ಒಂದು 25 ಮೆಂಬರ್ಸಿಗೆ ಅಡುಗೆ ಮಾಡಬೇಕಿತ್ತಲ್ಲ, ಅದಕ್ಕೋಸ್ಕರ ಲೇಟ್ ಆಗುತ್ತೆ ಅಂತ ನಾನು ಬೇಗನೆ ಸ್ಟಾರ್ಟ್ ಮಾಡಿದೆ. ಅಲ್ಲಿಗೂ ತುಂಬ ಲೇಟೇ ಆಗ್ತಾಯಿತ್ತು. ಅನ್ನ ಎಲ್ಲ ಮತ್ತು ಸ್ವಲ್ಪ ಮೊಸರನ್ನ ಮಾಡಲಿಕ್ಕೆಲ್ಲ ಸ್ವಲ್ಪ ಅನ್ನ ತಣ್ಣಗಾಗಬೇಕಿತ್ತು, ಅದಕ್ಕೋಸ್ಕರ ಅನ್ನ ಮೊಸರನ್ನಕ್ಕೆ ಮತ್ತು ಚಿತ್ರಾನ್ನಕ್ಕೆ ಎಲ್ಲ ಸಪ್ರೇಟ್ ಅನ್ನ ಮಾಡ್ಕೊಂಡೆ. ಮೊಸರನ್ನ ಮಾಡಬೇಕಂದ್ರೆ ಅನ್ನ ಮತ್ತು ಸ್ವಲ್ಪ ಸ್ಮೂತ್ ಇರಬೇಕು, ಚಿತ್ರಾನ್ನಕ್ಕೆ ಅಂದರೆ ಸ್ವಲ್ಪ ಅನ್ನ ಗಟ್ಟಿ ಇರಬೇಕು, ಉದುದ್ರಾಗಿರಬೇಕು. ಅದಕ್ಕೋಸ್ಕರ ಎಲ್ಲ ಬೇರೆ ಬೇರೆಯೇ ಮಾಡ್ಕೊಂಡೆ. ನಾನು ಕಾಳು ಗುಗ್ಗರಿ ಕೂಡ ನಾನು ಬೇಯಿಸಿ ಇಟ್ಕೊಂಡಿದ್ದೀನಿ, ಕುಕ್ಕರ್ಗೆ ಕೂಗಿಸಿ ಇಟ್ಕೊಂಡಿದ್ದೀನಿ ಒಂದು 4 ವಿಶಿಲು. ಈಗ ಅದಕ್ಕೆ ಮಸಾಲೆ ರುಬ್ಕೊಳ್ತಾ ಇದ್ದೀನಿ. ಮಸಾಲೆ ರುಬ್ಕೊಳ್ಲಿಕ್ಕೆ ನಾನು ಬೆಳ್ಳುಳ್ಳಿ ಮತ್ತು ಶುಂಠಿ ಮತ್ತು ಹಸಿಮೆಣ್ಸಿನ್ಕಾಯಿ ಅಷ್ಟೇ ಹಾಕಿದ್ದೀನಿ. ಅದಕ್ಕೆ ಮತ್ತು ಸ್ವಲ್ಪ ಉಪ್ಪು ಹಾಕಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನಾನು ಕಾಳು ನೋಡಿ ಬೇಯಿಸಿಟ್ಕೊಂಡಿದ್ದೀನಿ. ಅದಕ್ಕೆ ಒಂದೆರಡು ಚಕ್ಕೆ ಹಾಕಿದ್ದೀನಿ ನಾನು, ಮತ್ತು ಒಂದು ಚಕ್ರ ಮೊಗ್ಗು ಹಾಕಿದ್ದೀನಿ. ಸ್ಮೆಲ್ ಚೆನ್ನಾಗಿ ಬರ್ತೈತೆ, ಎಲ್ಲ ಮಸಾಲೆ ಸ್ಮೆಲ್ ಬರಲಿ ಅಂತ ನಾನು ಅವೆರಡು ಹಾಕಿ ಕೂಗ್ಸಿಟ್ಕೊಂಡಿದ್ದೀನಿ. ಇದು ಕೂಗಿದ್ದಾವೆ ನೋಡಿ, ಎಲ್ಲ ಪೂರ್ತಿ ಚೆನ್ನಾಗಿ ಬೆಂದಿದ್ದಾವೆ. ಈಗ ಅದನ್ನು ನೀರಿಂದ ಬೇರ್ಪಡಿಸ್ತಾ ಇದ್ದೀನಿ, ಸೋಸ್ತಾ ಇದ್ದೀನಿ. ಈಗ ಅದು ಪೂರ್ತಿ ಸೋಸಿ ಆದಮೇಲೆ ಅದಕ್ಕೆ ಒಗ್ಗರಣೆ ಕೊಡಬೇಕಾಗುತ್ತೆ ಅಷ್ಟೇ. ಚೆನ್ನಾಗಿತ್ತು ಗುಗ್ಗರಿ ಎಲ್ಲ. ನಮ್ಮ ಕಡೆಗೆಲ್ಲ ಗುಗ್ಗರಿ ಪಾನಕ, ವರಮಹಾಲಕ್ಷ್ಮಿಗೆ ಗುಗ್ಗರಿ ಪಾನಕ ಮತ್ತು ಮೊಸರನ್ನ ಚಿತ್ರಾನ್ನ ಮಾತ್ರ ಕಂಪಲ್ಸರಿ ಇರ್ತೈತೆ. ಅದಕ್ಕೆ ಈ ಥರ ಮಾಡ್ತೀವಿ. ತುಂಬ ವೆರೈಟಿ ನಾನು ಅಡುಗೆ ಏನು ಮಾಡೋಕ್ಕೆ ಹೋಗಲಿಲ್ಲ, ಸಿಂಪಲಾಗಿ ಇಷ್ಟೇ ನಾನು ಮಾಡಿದೆ ನಾನು. ಮತ್ತು ಜಾಸ್ತಿ ಅಂದರೆ ನನಗೆ ವಜೆ ಆಗುತ್ತೆ ಮಾಡಲಿಕ್ಕೆ ಅಂತ ಗುಗ್ಗರಿಗೆ ಒಗ್ಗರಣೆ ಕೊಡ್ತಾಯಿದ್ದೀನಿ, ಸಾಸಿವೆ ಜೀರಿಗೆ ಕೊಡ್ತಾಯಿದ್ದೀನಿ. ಮತ್ತು ರುಬ್ಬಿರೋ ಅಂಥ ಮಸಾಲಾನ ಪೇಸ್ಟ್ ಮಾಡಿ ಆ ಪೇಸ್ಟನ್ನ ಅದರಲ್ಲಿ ಸೇರಿಸ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ಕರಿಬೇವು ಇದ್ದರೆ ಹಾಕಬೇಕು, ಹಸಿ ಕರಿಬೇವು ಹಾಕಿದ್ರೆ ಚೆನ್ನಾಗಿರುತ್ತೆ. ನನ್ನ ಹತ್ರ ಹಸಿ ಕರಿಬೇವು ಇರಲಿಲ್ಲ, ನಾನು ಆಮೇಲೆ ತರಲಿಕ್ಕೆ ಕೇಳಿದ್ದೆ. ಅದಕ್ಕೋಸ್ಕರ ನಾನು ಆಮೇಲೆ ಅದನ್ನು ಸಪ್ರೇಟ್ ಒಗ್ಗರಣೆ ಮಾಡಿ ನೀರಲ್ಲಿ ಎಣ್ಣೆಲಿ ಕರಿದು ಹಾಕ್ತೀನಿ. ಈಗ ಇದಕ್ಕೆ ಅರಿಶಿನ ಹಾಕಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಬೇಕು. ಹಸಿ ವಾಸನೆ ಎಲ್ಲ ಹೋಗಂಗೆ ಫ್ರೈ ಮಾಡಿದ್ಮೇಲೆ ಅದು ಪೂರ್ತಿ ಎಣ್ಣೆ ತೇಲಬೇಕು ನೋಡಿ. ಪೂರ್ತಿ ಎಣ್ಣೆ ತೇಲ್ದಂಗೆ ಮಾಡಿದರೆ ಮಸಾಲ ಚೆನ್ನಾಗಿರುತ್ತೆ. ಇದಕ್ಕೀಗ ಕಾಳು ಸೇರಿಸ್ಬೇಕಾಗುತ್ತೆ. ನಾನು ಇದನ್ನು ಒಂದು 2 kg ಕಾಳು ತಗೊಂಡಿದ್ದೀನಿ ಅನಿಸುತ್ತೆ.
ಅದಕ್ಕೆ ಸ್ವಲ್ಪ ಮಸಾಲ ಜಾಸ್ತಿ, ಆದರೆ ನೀವು ಸ್ವಲ್ಪ ನೋಡ್ಕೊಂಡು ನಿಮ್ಮ ಮನೆಗೆ ಎಷ್ಟು ಬೇಕು ಅಷ್ಟು ಮಾಡ್ಕೊಂಡ್ರು ಚೆನ್ನಾಗಿರುತ್ತೆ. ಈ ಥರ ಗುಗ್ಗರಿ ಪ್ರಸಾದಕ್ಕೆಲ್ಲ ಕೊಡ್ತಾರೆ, ದೇವಸ್ಥಾನದಲ್ಲೆಲ್ಲ ಕೊಡ್ತಾರಲ್ಲ ಆ ಥರ ಇರುತ್ತೆ. ಅದಕ್ಕೆ ಒಂದು 2 ಹಿಡಿಯಷ್ಟು ಕಾಯಿ ತುರಿ ಹಾಕಿದ್ದೀನಿ, ಹಸಿ ಕಾಯಿ ತುರಿ. ಮತ್ತು 1 ಹಿಡಿಯಷ್ಟು ನಾನು ಕೊತ್ತಂಬರಿ ಹಾಕ್ತಾಯಿದ್ದೀನಿ. ಇದಕ್ಕೆ ಒಬ್ಬೊಬ್ಬರು ನಿಂಬೆಹಣ್ಣು ಹಿಂಡ್ತಾ ಇದ್ದಾರೆ, ಆದರೆ ನಾನು ನಿಂಬೆಹಣ್ಣು ಹಿಂಡ್ತಾ ಇಲ್ಲ. ಸ್ವಲ್ಪ ಖಾರ ಖಾರವಾಗಿ ಚೆನ್ನಾಗಿರುತ್ತೆ ಅಂತ ನಾನು ನಮ್ಮ ಕಡೆಗೆಲ್ಲ ಸ್ವಲ್ಪ ಇದೇ ಥರ ಮಾಡ್ತಾರೆ. ಗುಗ್ಗರಿ ಎಲ್ಲ ತುಂಬ ಫೇಮಸ್ಸು, ಹಾಗಾಗಿ ನಾನು ಇದೇ ಥರ ಮಾಡಿದೆ. ಬೇಕಾದರೆ ನೀವು ಸ್ವಲ್ಪ ನಿಂಬೆಹಣ್ಣು ಹಿಂಡ್ಕೋಬೋದು. ನೋಡಿ ಗುಗ್ಗರಿ ರೆಡಿ ಆಯಿತು. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ರೆ ಗುಗ್ಗರಿ ರೆಡಿ ಆಗಿಬಿಡುತ್ತೆ. ಇದನ್ನು ಒಂದು ಸ್ವಲ್ಪ ನಾನು ಪ್ರಸಾದಕ್ಕೆ ಎತ್ತಿಡ್ತಾಯಿದ್ದೀನಿ ಬಾಕ್ಸಲ್ಲಿ, ಕಪ್ಪಲ್ಲಿ ಹಾಕಿ. ಏನು ಮಾಡಿರ್ತೀವಿ ಈಗ ಬೆಳಗ್ಗೆ ಬೆಳಗ್ಗೆ ಎಲ್ಲ ನೈವೇದ್ಯಕ್ಕೆ ಬೇರೆದು ಇಟ್ಟಿದ್ದೆ. ಈಗ ಸಾಯಂಕಾಲಕ್ಕೆ ನೈವೇದ್ಯ ಅಡುಗೆ ಏನು ಮಾಡಿರ್ತೀವೋ ಅದನ್ನು ದೇವ್ರಿಗೆ ನೈವೇದ್ಯಕ್ಕೆ ಎತ್ತಿಡ್ತಾಯಿದ್ದೀನಿ. ನೋಡಿ ಗುಗ್ಗರಿ ತುಂಬ ಚೆನ್ನಾಗಿದ್ದಾವೆ, ಭಾಳ ಚೆನ್ನಾಗಿ ಅನ್ನಿಸ್ತೈತೆ. ಒಂದ್ಸರಿ ನೀವು ಟ್ರೈ ಮಾಡ್ಬೋದು. ನಿಮ್ಗೆ ಎಷ್ಟು ಕ್ವಾಂಟಿಟಿಯಲ್ಲಿ ಬೇಕೋ ಅಷ್ಟು ಕ್ವಾಂಟಿಟಿಯಲ್ಲಿ ನೀವು ಸ್ವಲ್ಪ ಸ್ವಲ್ಪ ಮೆಜರ್ಮೆಂಟಲ್ಲಿ ಹಾಕಿ ರುಬ್ಬಿ ಮಾಡಿದರೆ ಇದರಲ್ಲಿ ಏನು ಅಚ್ಚು ಹಾಕೋದಿಲ್ಲ, ಏನಿಲ್ಲ. ಈರುಳ್ಳಿ ಗೀರುಳ್ಳಿ ಏನು ಅಚ್ಚು ಹಾಕಿಲ್ಲ, ಏನಿಲ್ಲ. ಸುಮ್ಮನೆ ಪೇಸ್ಟ್ ಮಾಡಿದ್ದೀನಿ, ಅದರಲ್ಲಿ ಹಾಕಿ ಮಿಕ್ಸ್ ಮಾಡಿಬಿಟ್ಟಿದ್ದೀನಿ ಅಷ್ಟೇ. ಈಗ ಚಿತ್ರಾನ್ನಕ್ಕೆ ಮಾಡಲಿಕ್ಕೆ ನಾನು ಅನ್ನ ಕೂಡ ತಣ್ಣಗಾಗಿದೆ ಸ್ವಲ್ಪ, ಅದಕ್ಕೆ ಕೂಡ ನಾನು ಈಗ ರೆಡಿ ಮಾಡ್ಕೊತಿದ್ದೀನಿ. ಚಿತ್ರಾನ್ನ ಕೂಡ ಸೇಮ್ ಒಂದು 1/4 kg ಅಷ್ಟು ನಾನು ಹಸಿಮೆಣ್ಸಿನ್ಕಾಯಿ ತಗೊಂಡಿದ್ದೀನಿ, ಸ್ವಲ್ಪ ನನ್ನ ಕ್ವಾಂಟಿಟಿ ಜಾಸ್ತಿ ಇರೋದ್ರಿಂದ. ಮತ್ತು ಒಂದು ಇಡೀ ಬೆಳ್ಳುಳ್ಳಿ ತಗೊಂಡಿದ್ದೀನಿ, ಒಂದು ಇಡೀ ನಾನು ಶುಂಠಿ ತಗೊಂಡಿದ್ದೀನಿ, ಪೂರ್ತಿ ಒಂದೊಂದು ಇಡೀ ತಗೊಂಡಿದ್ದೀನಿ ನಾನು ಶುಂಠಿ ಬೆಳ್ಳುಳ್ಳಿ. ಮತ್ತು ಹಸಿಮೆಣ್ಸಿನ್ಕಾಯಿ ಮಾತ್ರ ಸ್ವಲ್ಪ 1/4 kg ಅಷ್ಟು ತಗೊಂಡಿದ್ದೀನಿ. ಇದನ್ನು ಕೂಡ ಸ್ವಲ್ಪ ಪೇಸ್ಟ್ ಮಾಡ್ಕೋಬೇಕಾಗುತ್ತೆ ನೀಟಾಗಿ. ಇದು ಸೇಮ್ ಅದ್ರ ಥರನೇ ಪೇಸ್ಟ್ ಮಾಡ್ಕೊಂಡು ಚಿತ್ರಾನ್ನ ಮಾಡೋದು. ಇದು ಕೂಡ ನಾನು ಏನು ಹಚ್ಚಿ ರೆಡಿ ಮಾಡಿ ಹಚ್ಚಿ ಹಾಕೋದು ಏನಿಲ್ಲ, ಎಲ್ಲ ಪೇಸ್ಟೇ ಹಾಕಿರೋದು. ತುಂಬ ಚೆನ್ನಾಗಿರುತ್ತೆ. ಇದು ಪ್ರಸಾದ ಚಿತ್ರಾನ್ನ ಥರನೇ ಇರುತ್ತೆ. ಇದು ಹಬ್ಬಕ್ಕೆಲ್ಲ ನಮ್ಮ ಕಡೆ ಹಬ್ಬ ಸೈಡಲ್ಲಿ ಪ್ರತಿ ಹಬ್ಬಕ್ಕೂ ಈ ಚಿತ್ರಾನ್ನ ಮಾಡೇ ಮಾಡ್ತೀವಿ. ಬೇರೆ ದಿನ ಮಾಡಿದರೆ ಬೇರೆ ಥರ ಚಿತ್ರಾನ್ನ ಮಾಡಿದರೆ ಅದು ಹಬ್ಬ ಅನ್ಸೋದಿಲ್ಲ, ಈ ಚಿತ್ರಾನ್ನ ಮಾಡಿದರೆ ಮಾತ್ರ ಅದು ಹಬ್ಬ ಅನಿಸುತ್ತೆ. ಅದಕ್ಕೋಸ್ಕರ ನಾವು ಹಬ್ಬದಲ್ಲಂದರೆ ಈ ಚಿತ್ರಾನ್ನ ಕಂಪಲ್ಸರಿ ಇರುತ್ತೆ. ನಾನು ಅದಕ್ಕೆ ಒಂದು 2 ಕಾಯಿ ಸ್ವಲ್ಪ ಜಾಸ್ತಿ ಹಾಕಬೇಕು ಇದಕ್ಕೆ. ಒಂದು 2 ಕಾಯಿ ಹಾಕಿದ್ದೀನಿ, ಹಸಿ ಕಾಯಿ ತುರಿ, ಮತ್ತು ಒಂದು ಇಡೀ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಇದಕ್ಕೆ ನಿಂಬೆಹಣ್ಣು ನಿಮಗೆ ಎಷ್ಟು, ನಾನು ಒಂದು 2 ನಿಂಬೆಹಣ್ಣು, ದಪ್ಪ ದಪ್ಪ ನಿಂಬೆಹಣ್ಣು 2 ನಿಂಬೆಹಣ್ಣು ಹಿಂಡ್ತಾ ಇದ್ದೀನಿ. ನಿಮಗೆ ನಿಂಬೆಹಣ್ಣು ಎಷ್ಟು ಬೇಕೋ ಅಷ್ಟು ನೀವು ಹಿಂಡ್ಕೊಂಡು ಸ್ವಲ್ಪ ಮಾಡ್ಕೊಂಡ್ರೆ ಆಯಿತು. 2 ನಿಂಬೆಹಣ್ಣು ಹಿಂಡಿ ಸ್ವಲ್ಪ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದು ಮೊದಲೇ ಫಸ್ಟು ಇದನ್ನೆಲ್ಲನ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಇದನ್ನು ಫಸ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಆದಮೇಲೆ ನಾವೀಗ ಮಸಾಲೆನ ಒಗ್ಗರಣೆ ಮಾಡಲಿಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಹಾಕಿದ್ದೀನಿ, ಸಾಸಿವೆ ಜೀರಿಗೆ ಕರಿಬೇವು ಹಾಕ್ತಾಯಿದ್ದೀನಿ. ಮತ್ತು ಶೇಂಗಾ ಬೀಜ, ಸ್ವಲ್ಪ ಶೇಂಗಾ ಬೀಜ ಜಾಸ್ತಿ ಇದ್ರೂ ಚೆನ್ನಾಗಿರುತ್ತೆ. ಇಷ್ಟೇ ಹಾಕ್ತಾಯಿರೋದು ಫ್ರೈಗೆ. ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ಇದು ಚೆನ್ನಾಗಿ ಫ್ರೈ ಆದಮೇಲೆ ಶೇಂಗಾ ಎಲ್ಲ ಗರಂ ಗರಂ ಆದ ತಕ್ಷಣ ಅದನ್ನು ತೆಗಿಯೋಣ. ತೆಗೆದು ನಾವು ಅನ್ನಕ್ಕೆ ಸೇರ್ಸೋಣ. ಮಸಾಲೆಗೆ ಸೇರಿಸ್ಬಿಟ್ರೆ ಅನ್ನ ಅದು ಶೇಂಗಾ ಎಲ್ಲ ಮೆತ್ತ ಮೆತ್ತಗಾಗ್ಬಿಡ್ತವೆ, ಅದು ಪೇಸ್ಟ್ ಇರುತ್ತಲ್ಲ, ಅದಕ್ಕೋಸ್ಕರ ಅದಕ್ಕೆ ನಾನು ಅನ್ನ ಮಸಾಲ ಅದು ಶೇಂಗಾ ಬೀಜನ ತೆಗಿತಾ ಇದ್ದೀನಿ, ತೆಗೆದು ಹಾಕ್ತಾಯಿದ್ದೀನಿ. ಈಗ ಅದೇ ಎಣ್ಣಕ್ಕೆ ಈಗ ಮಸಾಲೆ ರುಬ್ಕೊಂಡಿದ್ದೀವಲ್ಲ, ಆ ಮಸಾಲೆನ ಸೇರಿಸ್ತಾ ಇದ್ದೀನಿ. ಈ ಮಸಾಲೆನೂ ಚೆನ್ನಾಗಿ ಫ್ರೈ ಮಾಡಬೇಕು. ಇದು ಕೂಡ ಮೇಲ್ಗಡೆ ಪೂರ್ತಿ ಎಣ್ಣೆ ತೇಲಬೇಕು, ಆ ಥರ ಫ್ರೈ ಮಾಡಬೇಕು. ಉಪ್ಪು ಸ್ವಲ್ಪ ಅರಶಿನ ಹಾಕಬೇಕಾಗುತ್ತೆ, ನಿಮಗೆ ಎಷ್ಟು ಬೇಕೋ ಅಷ್ಟು. ಸ್ವಲ್ಪ ಅರಶಿನ ಕಡಿಮೆ ಇರಬೇಕು ಇದಕ್ಕೆ. ಇದು ನಿಂಬು ಚಿತ್ರಾನ್ನ ಥರ ಅರಶಿನ ಸ್ವಲ್ಪ ಕಡಿಮೆ ಇದ್ದರೆ ಚೆಂದ ಕಾಣ್ತಿರ್ತೈತೆ, ಮತ್ತು ಟೇಸ್ಟ್ ಕೂಡ ಚೆಂದ ಇರುತ್ತೆ. ಇದೊಂದು ಸರಿ ಇದು ಟೇಸ್ಟು ಬೇರೆ ಥರನೇ ಇರುತ್ತೆ, ಒಂದು ಸರಿ ಚೆನ್ನಾಗಿರುತ್ತೆ, ಒಂದು ಸರಿ ಟ್ರೈ ಮಾಡ್ಬೋದು. ಇದು ಮಸಾಲೆ ಚಿತ್ರಾನ್ನ ಅಂತಾರೆ, ಇಲ್ಲ ಕಾಯಿ ಚಿತ್ರಾನ್ನ ಕೂಡ ಅಂತಾರೆ, ಇಲ್ಲ ಪ್ರಸಾದ ಚಿತ್ರಾನ್ನ ಕೂಡ ಅಂತಾರೆ. ಅದು ದೇವಸ್ಥಾನ ಪ್ರಸಾದ ನಾವು ಯಾವ್ದನ್ನ ದೇವ್ರಿಗೆ ಮಾಡಿದಾಗ ಅದು ಎಕ್ಸ್ಟ್ರಾ ಟೇಸ್ಟೇ ಬಂದಿರುತ್ತೆ. ಯಾಕೆ ಟೇಸ್ಟ್ ಮಾಡಿರಲ್ಲ ಏನಿಲ್ಲ, ಸುಮ್ಮನೆ ಮಾಡಿರ್ತೀವಲ್ಲ. ಹಬ್ಬದ ದಿನ ಮಾಡಿದ್ರೆ ಆ ಟೇಸ್ಟ್ ಬೇರೆ ಥರನೇ ಬಂದಿರುತ್ತೆ. ಅದೇ ಇದೇ ಚಿತ್ರಾನ್ನ ನಾವು ಬೇರೆ ದಿನ ಸಪ್ರೇಟ್ ಮಾಮೂಲಿ ದಿನ ಮಾಡ್ಕೊಂಡ್ರೆ ಈ ಥರ ಟೇಸ್ಟ್ ಬರೋದಿಲ್ಲ. ನಾನು ಭಾಳ ಸರಿ ಅಬ್ಸರ್ವ್ ಮಾಡಿದ್ದೀನಿ, ಗೊತ್ತಿಲ್ಲ ಅದು ಯಾಕೆ ಅಂತಲೂ ಆ ಥರ ಆಗಿರುತ್ತೆ. ಹಬ್ಬದ ದಿನ ಮಾಡಿದರೆ ಟೇಸ್ಟ್ ಸ್ವಲ್ಪ ಚೆನ್ನಾಗಿ ಬಂದಿರುತ್ತೆ. ಇದನ್ನೀಗ ಮಸಾಲೆ ಎಲ್ಲ ಹಾಕಿ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬಿಡೋಣ. ಈಗ ನೋಡಿ ಪೂರ್ತಿ ಚೆನ್ನಾಗಿ ಮಿಕ್ಸ್ ಆಗಿದೆ. ಕಲರ್ ಕೂಡ ಸ್ವಲ್ಪ ಲೈಟಾಗಿದೆ, ನಿಂಬು ಥರ, ನಿಂಬು ಚಿತ್ರಾನ್ನ ಥರ ಆ ಥರ ಕಲರ್ ಇರುತ್ತೆ ನೋಡಿ ಸ್ವಲ್ಪ. ಅಂದರೆ ಟೇಸ್ಟ್ ಮಾತ್ರ ಭಾಳ ಚೆನ್ನಾಗಿರುತ್ತೆ. ಚಿತ್ರಾನ್ನ ಆಯಿತು, ಈಗ ಗುಗ್ಗರಿ ಆಯಿತು. ಪಾನಕ ಕೂಡ ನಾನು ಬೆಲ್ಲ ಹಾಗೆ ಬೆಲ್ಲ ಮತ್ತು ಕರಗಲಿಕ್ಕೆ ಇಟ್ಟಿದ್ದೆ. ಅದಕ್ಕೆ ಸ್ವಲ್ಪ ಏಲಕ್ಕಿ ಹಾಕಿ ನೀರು ಹಾಕಿ ಕರಗಲಿಕ್ಕೆ ಇಟ್ಟಿದ್ದೀನಿ. ಈಗ ಮೊಸರನ್ನ ಮಾಡಲಿಕ್ಕೆ ಅನ್ನ ತಣ್ಣಗಾಗಿದೆ, ಅದಕ್ಕೆ ದಾಳಿಂಬೆ ಹಾಕಿದ್ದೀನಿ, ಮತ್ತು ಕೊತ್ತಂಬರಿ ಹಾಕ್ತಾಯಿದ್ದೀನಿ, ಮತ್ತು ಮೊಸರು, ಮತ್ತು 2 ಲೀಟ್ರ್ ಮೊಸರು ಹಾಕ್ತಾಯಿದ್ದೀನಿ. ಈ ಮೊಸರು ಜೊತೆಗೆ ನಾನು ಒಂದು ಅರ್ಧ ಲೀಟ್ರು ಹಾಲು ಹಾಕ್ತಾಯಿದ್ದೀನಿ. ಅರ್ಧ ಲೀಟ್ರು ಹಾಲು ಹಾಕಿದ್ರೆ ಮೊಸರನ್ನ ಸ್ವಲ್ಪ ಚೆನ್ನಾಗೆ ಬೇರೆ ಥರ ಟೇಸ್ಟ್ ಕೊಡುತ್ತೆ, ಅದಕ್ಕೋಸ್ಕರ ಹಾಲು ಹಾಕ್ತಾಯಿದ್ದೀನಿ. ನಿಮಗೆ ಇಷ್ಟ ಇದ್ದರೆ ಹಾಕ್ಯಬೋದು, ಇಲ್ಲಾಂದರೆ ಬೇಡ. ನಮ್ಮ ಮನೆ ಪ್ರಕಾರ ನಾನು ಹಾಕ್ತಾಯಿದ್ದೀನಿ, ಚೆನ್ನಾಗಿರುತ್ತೆ. ಇದಕ್ಕೆ ಸ್ವಲ್ಪ ಇದು ತಣ್ಣಗಾದಮೇಲೆ ಒಗ್ಗರಣೆ ಕೊಟ್ಟು ಇದಕ್ಕೆ ಸೇರಿಸ್ಬೇಕಾಗುತ್ತೆ. ಅಷ್ಟೊತ್ತಿಗೆ ನಂಗೆ ಆಲೇ ಪೂರ್ತಿ ಟೈಮ್ ಆಗಿಬಿಟ್ಟಿತ್ತು. ಹೋಗಿ ಜಲ್ದಿ ಜಲ್ದಿ ನಾನು ಜಲ್ದಿ ರೆಡಿಯಾಗಿ ಬಂದುಬಿಟ್ಟೆ. ರೆಡಿಯಾಗಿ ಎಲ್ಲ ರೆಡಿಯಾಗಿ ಬಂದುಬಿಟ್ಟೆ. ಮತ್ತು ಇನ್ನು ನಾನು ಮಂದಿ ಎಲ್ಲ ಕರೀಲಿಕ್ಕೂ ಬೇರೆ ಹೋಗಬೇಕು. ಇಲ್ಲಿ ಅಡುಗೆ ಮಾಡೋದು ನಾನೇ, ಮತ್ತು ಮಂದಿ ಕರೀಲಿಕ್ಕೆ ಹೋಗೋದು ನಾನೇ, ಮತ್ತು ಕುಂಕುಮಕ್ಕೆ ಹೋಗೋಳು ನಾನೇ. ಹಾಗಾಗಿ ಸ್ವಲ್ಪ ಬ್ಯುಸಿ ಬ್ಯುಸಿ ಆಗಿಬಿಟ್ಟೆ ನಾನು ತುಂಬ. ಯಾರೂ ಮಾಡೋರಿರಲ್ಲ ಏನಿಲ್ಲ. ಅದಕ್ಕೆ ಇದಕ್ಕೆ ಒಗ್ಗರಣೆ ನಾನು ಸ್ವಲ್ಪ ಇದು ದ್ರಾಕ್ಷಿ, ಗೋಡಂಬಿ ಮತ್ತು ಒಣ ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ ಮತ್ತು ಕರಿಬೇವು ಇಷ್ಟನ್ನು ಹಾಕಿದ್ದೀನಿ. ಮತ್ತು ಸಾಸಿವೆ, ಜೀರಿಗೆ ಇಷ್ಟನ್ನು ಒಗ್ಗರಣೆ ಕೊಟ್ಟು ಅದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ಆಯಿಲ್ ಕಡಿಮೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಇಷ್ಟೆಲ್ಲ ಮಾಡಿದ್ದೀನಿ ರಿಸ್ಕ್ ತಗೊಂಡು. ಪ್ಲೀಸ್ ನೀವೆಲ್ಲರ ಸಪೋರ್ಟ್ ನಂಗೆ ಸದಾ ಕಾಲ ಬೇಕು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ ನೋಡಿ. ಇನ್ನೂ ತುಂಬ ಸಬ್ಸ್ಕ್ರೈಬ್ ಭಾಳ ಕಡಿಮೆ ಇದ್ದಾರೆ.
ಒಂದೊಂದು ವೀಡಿಯೋಸು ಒಂದು 100 ಮೆಂಬರ್ಸ್ ಹಂಗೆ ನೋಡ್ತಾರೆ, ಆದರೆ ಸಬ್ಸ್ಕ್ರೈಬ್ ಮಾತ್ರ ಆಗೇ ಇಲ್ಲ. ಒಂದೊಂದು ವೀಡಿಯೋ ಒಂದು 2-2 ಸಾವಿರ ಓಡಿದ್ದಾವೆ, ಆದರೆ ಸಬ್ಸ್ಕ್ರೈಬ್ ಮಾತ್ರ ಬರೀ 56 60 ಜನ ಅಷ್ಟೇ ಇದ್ದಾರೆ. ಅದಕ್ಕೋಸ್ಕರ ಪ್ಲೀಸ್ ಪ್ಲೀಸ್ ದಯವಿಟ್ಟು ನಿಮ್ಮ ಸಹಕಾರ, ನಿಮ್ಮ ಸಪೋರ್ಟು ತುಂಬ ಇಂಪಾರ್ಟೆಂಟು. ಪಾನಕ, ಬೆಲ್ಲದ ಪಾನಕ ಇದು. ಬೆಲ್ಲ ಮತ್ತು ಏಲಕ್ಕಿ ಕುಟ್ಟಾಕಿ ಇಟ್ಟಿದ್ದೆ ಅಷ್ಟೇ ಸಿಂಪಲಾಗಿ. ಎಲ್ಲ ಕುಂಕುಮಕ್ಕೆ ಬಂದುಬಿಟ್ಟಿದ್ದಾರೆ. ಕುಂಕುಮಕ್ಕೆ ಬಂದವರೆಲ್ಲ ಚೆನ್ನಾಗೈತೆ ಚೆನ್ನಾಗೈತೆ ಅಂತ ಎಲ್ಲ ಫೋಟೋ ಹೊಡ್ಕೊಳ್ತಾಯಿದ್ರು. ಬಂದವರೆಲ್ಲ ಆರತಿ ಎಲ್ಲ ಮಾಡ್ತಾಯಿದ್ರು. ನನ್ನ ಬೇರೆ ತುಂಬ ಕಂಪ್ಲೇಂಟ್ ಮಾಡಿಬಿಟ್ರು. ಯಾಕಂದರೆ ವರಮಹಾಲಕ್ಷ್ಮಿನ ತುಂಬ ಗ್ರ್ಯಾಂಡಾಗಿ ರೆಡಿ ಮಾಡಿಬಿಟ್ಟಿದ್ಯಾ, ಗ್ರ್ಯಾಂಡಾಗಿ ರೆಡಿಯಾಗಿ ಕುಂತ್ಬಿಟ್ಟವಳೆ, ನೀನು ಮಾತ್ರ ಸಿಂಪಲಾಗಿ ರೆಡಿಯಾಗಿದೆಯಲ್ಲ, ಈ ಥರ ರೆಡಿಯಾಗಿದೆಯಾ ಅಂತ ಅಂತ ಎಲ್ಲ ರೇಗಿಸ್ತಾಯಿದ್ರು. ನೀನು ಯಾಕೆ ಮನೆ ಲಕ್ಷ್ಮಿಗೆ ಯಾಕೆ ಇಷ್ಟು ಗ್ರ್ಯಾಂಡಾಗಿ ರೆಡಿಯಾಗಿಲ್ಲ, ಸಿಂಪಲಾಗಿದೆಯಾ ಅಂತ ಅಂತಿದ್ರು. ನನಗೆ ಯಾಕಂದರೆ ಅಷ್ಟು ಗ್ರ್ಯಾಂಡಾಗಿ ನಾನು ರೇಷ್ಮೆ ಸೀರೆ ಉಟ್ಕೊಂಡು ಎಲ್ಲ ಮಾಡಲಿಕ್ಕೆ ಆಗೋದಿಲ್ಲ. ಯಾಕಂದರೆ ಈಗ ಕುಂಕುಮ ಕೊಡೋಳು ನಾನೇ ಆಗಿರ್ತೀನಿ, ಅವ್ರಿಗೆ ಪ್ರಸಾದ ಕೊಡೋಳು ನಾನೇ ಆಗಿರ್ತೀನಿ, ಮತ್ತು ಊಟ ಹಾಕೋಳು ನಾನೇ ಆಗಿರ್ತೀನಿ, ಮತ್ತು ತಟ್ಟೆ ಎತ್ತೋಳು ನಾನೇ ಆಗಿದ್ದೀನಿ. ಅದಕ್ಕೆ ಎಲ್ಲ ಕೆಲಸ ನಾನೇ ಮಾಡಬೇಕಾಗಿರುತ್ತೆ, ಬೇರೆಯವ್ರು ಮಾಡೋಕ್ಕಾಗ್ತಾನೇ ಇಲ್ಲ, ಬೇರೆಯವ್ರು ಮಾಡೋಕ್ಕೆ ಯಾರೂ ಇಲ್ಲವೂ ಇಲ್ಲ. ಅದಕ್ಕೋಸ್ಕರ ನನಗೆ ಅಷ್ಟೊಂದು ರೇಷ್ಮೆ ಸೀರೆ ಉಟ್ಕೊಂಡು ನನಗೆ ಅಷ್ಟೊಂದೆಲ್ಲ ಕೆಲಸ ಮಾಡಲಿಕ್ಕೆ ನನಗೆ ತುಂಬ ವಜೆ ಆಗ್ತಾಯಿತ್ತು. ಅದಕ್ಕೋಸ್ಕರ ನಾನು ಸಿಂಪಲಾಗೆ ಸ್ಮೂತಾಗಿರೋ ಸೀರೆನೇ ಉಟ್ಕೊಂಡೆ. ಆದರೂ ಚೆನ್ನಾಗಿತ್ತಪ್ಪ, ನನಗೇನೋ ಚೆನ್ನಾಗಿ ಅನ್ನಿಸ್ತು, ಚೆನ್ನಾಗೈತೆ ಅಂತ ಅಂದ್ಕೊಂಡೆ. ಆದರೆ ಬಂದವರೆಲ್ಲ ಸಿಂಪಲಾಗಿದೆಯಾ ಸಿಂಪಲಾಗಿದೆಯಾ, ಅಷ್ಟು ಗ್ರ್ಯಾಂಡಾಗಿ ಮಾಡಿದ್ಯಾ, ಇಷ್ಟು ಎಲ್ಲ ಮಾಡಿದ್ಯಾ, ಸಿಂಪಲಾಗಿ ರೆಡಿಯಾಗಿದೆಯಾ ಅಂತಿದ್ದರು. ನಮ್ಮ ನಮ್ಮ ಕಷ್ಟ, ನಮ್ಮ ನಮ್ಮ ಇದು ಯಾರು ಹೇಳೋದು ಹಂಗಂತ ನಾನು ಮಾಡಿದೆ. ಅದ್ರಾಗೂ ತುಂಬ ಜನ ಬಂದಿದ್ದರು, ಆದರೆ ಎಲ್ಲರನ್ನೂ ಶೂಟ್ ಮಾಡ್ಕೊಳಕ್ಕಾಗಲಿಲ್ಲ ನಾನು. ಯಾಕಂದರೆ ಎಲ್ಲ ನಮ್ಮ ಮನೆಯವ್ರ ಫ್ರೆಂಡು ಕೊಲೀಗ್ಸ್ ಎಲ್ಲ ಬಂದುಬಿಟ್ಟಿದ್ರು. ಹಂಗಾಗಿ ಅವ್ರ ಪರ್ಮಿಷನ್ ಇಲ್ದಲೆ ಅವ್ರನ್ನೆಲ್ಲ ನಾವು ಶೂಟ್ ಮಾಡ್ಕೊಳೋದು ತಪ್ಪಾಗುತ್ತೆ, ಅವ್ರನ್ನ ಕೇಳ್ದಲೆ. ಅದ್ರಾಗೂ ನಾನು ಹೊಸ್ದಾಗಿ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿರೋದ್ರಿಂದ ಅದನ್ನೆಲ್ಲ ಶೂಟ್ ಮಾಡಿ ಹಾಕಿದರೆ ಮತ್ತೆ ಏನು ಅಂದ್ಕೊಳ್ತಾರೋ ಏನೋ ಹೆಂಗೋ ಅಂತ ನಾನು ಮಾಡ್ಕೊಳಕ್ಕೆ ಹೋಗಲಿಲ್ಲ. ನಾನು ನನ್ನ ಅಕ್ಕಪಕ್ಕ ಮನೆಗಳಾರ ಬಂದಿದ್ರಲ್ಲ ಫಸ್ಟಿಗೆ ಅವ್ರನ್ನ ಮಾತ್ರ ಮಾಡ್ಕೊಂಡೆ ಅಷ್ಟೇ. ಮತ್ತು ಆಮೇಲಿಂದ ನಾನು ಮಾಡ್ಕೊಳಕ್ಕೂ ಹೋಗಲಿಲ್ಲ. ನಾನು ತುಂಬ ಬ್ಯುಸಿ ಆಗಿಬಿಟ್ಟೆ. ನಾನೇ ಸರಿಯಾಗಿ ಕೂತ್ಕೊಂಡು ಫೋಟೋ ಹೊಡ್ಕೊಂಡಿಲ್ಲ. ಎಲ್ಲರೂ ಬಂದವರೆಲ್ಲ ಫೋಟೋ ಹೊಡ್ಕೊಳ್ತಾಯಿದ್ರು, ಪಾಪ ಚೆನ್ನಾಗೈತೆ ಚೆನ್ನಾಗೈತೆ ಅಂತ. ಆದರೆ ನಮ್ಮ ಫ್ಯಾಮಿಲಿ ನಾವು ಕುಂತು ಫೋಟೋನೇ ಹೊಡ್ಕೊಂಡಿಲ್ಲ ನಾವು. ಅದೇ ನನಗೆ ಒಂದು ಬೇಜಾರು. ಈಗ ಅದು ಕಂಟಿನ್ಯೂಸ್ ಆಗಿ ನಾನು ಮತ್ತೆ ಬೆಳಗ್ಗೆನೂ ನಾನು ಪೂಜೆ ಎತ್ತುತ್ತಾ ಇದ್ದೆ. ಪೂಜೆ ಎತ್ತಬೇಕಾದ್ರೆ ನಾನು ಬೆಳಗ್ಗೆ ರಾತ್ರಿ ಯಾವ ಥರ ದೀಪ ಹಚ್ಚಿ ಯಾವ ಥರ ಪೂಜೆ ಮಾಡಿ ಸ್ಟಾರ್ಟ್ ಮಾಡಿದ್ವೋ ಅದೇ ಥರನೇ ಮತ್ತೆ ಆರತಿ ಮಾಡಿ ಸಾಂಬ್ರಾಣಿ ಹಾಕಿ ಮತ್ತು ಕಳಸ ಬೆಳಗಿ ತುಪ್ಪದ ದೀಪ ಹಚ್ಚಿ ಎಲ್ಲ ದೀಪ ಹಚ್ಚಿ ಬೆಳಗಿ ಆಮೇಲೆ ಮತ್ತೆ ಅದನ್ನೆಲ್ಲ ತೆಗೆದು ಮತ್ತು ಆ ದೀಪ ಹಚ್ಚಿ ಉರಿತಾ ಇರೋವೆಲ್ಲ ತೆಗ್ದು ಹಂಗೆ ಕೆಡಿಸ್ಬಾರ್ದಲ್ಲ, ಅದಕ್ಕೆ ಹೋಗಿ ಎಲ್ಲ ದೇವ್ರ ಮನೆಗಿಟ್ಟೆ. ದೇವ್ರ ಮನೆಗಿಟ್ಟು ಬಂದು ನಾನು ಇದನ್ನು ಎಲ್ಲ ಹಾಗೆ ಎತ್ತುತ್ತಾ ಇದ್ದೀನಿ, ಹಾಗೆ ಕಂಟಿನ್ಯೂಸ್ ಆಗಿ. ಅದು ಟೈಮಿಗೆ ಸರಿಯಾಗಿ ಎತ್ತಬೇಕು ಅನ್ನೋದು ಇರ್ತೈತಲ್ಲ ಆ ಟೈಮಿಗೆ. ಮತ್ತು ದೀಪ ಆರೋವರೆಗೂ ಮತ್ತೆ ಇಡಬಾರ್ದಲ್ಲ, ಅದಕ್ಕೋಸ್ಕರ ದೀಪಗಳೆಲ್ಲ ದೇವ್ರ ಮನೆಯಲ್ಲಿ ಇಟ್ಟಿದ್ದೀನಿ.
ಮತ್ತು ಪೂಜೆ ಎತ್ತಬೇಕಾದ್ರೂ ನಾವು ಪೂಜೆ ಸ್ಟಾರ್ಟ್ ಮಾಡ್ಬೇಕಾದ್ರೆ ಯಾವ ಥರ ಮಾಡಿರ್ತೀವೋ ಅದೇ ಥರನೇ ಪೂಜೆ ಎತ್ತಬೇಕಾದ್ರೂ ನಾನು ಮಾಡ್ತಾಯಿದ್ದೀನಿ. ದುಡ್ಡಂತೂ ಪಾಪ ಬಂದಿರೋರೆಲ್ಲ ಸ್ವಲ್ಪ ದುಡ್ಡು ಹಾಕಿದ್ರು, ಒಂದು 100 100 ರುಪೀಸ್ 300 ರುಪೀಸ್ ಏನೋ ದುಡ್ಡು ಹಾಕಿದ್ರು. ನನಗೆ ಹೆಂಗೆ ಹಾಕ್ಬಿಟ್ಟಾರಲ್ಲ ಅನಿಸುತ್ತೆ. ಏನೋ ಲಕ್ಷ್ಮಿಗಂತ ಹಾಕಿರ್ತಾರಲ್ಲ, ಹೋಗ್ಲಿ ಬಿಡು, ನಾನು ಹೆಂಗಿದ್ರು ಏನು ಅದನ್ನೇನು ನಾನು ಯೂಸ್ ಏನು ಮಾಡ್ಕೊಳೋದಿಲ್ಲ, ನಾನು ಅದನ್ನು ಲಕ್ಷ್ಮಿಗಂತಲೇ ಯೂಸ್ ಮಾಡೋದು, ಬೇರೆ ಏನಕ್ಕೂ ಯೂಸ್ ಮಾಡೋದಿಲ್ಲ. ಲಕ್ಷ್ಮಿಗೆ ಏನು ಬೇಕೋ ಅದನ್ನು ಒಡವೆ ತಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಅಮೌಂಟ್ ಜಾಸ್ತಿ ಆದಾಗ ತಗೋಬೇಕನ್ಸುತ್ತೆ. ಇದು ನನ್ನ ಮಗಳಿಗೆ ಗಿಫ್ಟ್ ಕೊಟ್ಟಿದ್ರು ಯಾರೋ, ಚೆನ್ನಾಗೈತೆ. ಒಂದೊಂದು ಸರಿ ಒಂದು ಸರಿ ನಾವು ಮೇಲೆ ಬಡ್ದಂಗೆಲ್ಲ ಅದು ಕಲರ್ ಕಲರ್ ಚೇಂಜ್ ಆಗ್ತಾಯಿತ್ತು. ಅದನ್ನೆಲ್ಲ ಇಟ್ಟಿದ್ದೆ ರಾತ್ರಿ, ಚೆನ್ನಾಗಿ ಕಾಣ್ತಿತ್ತು. ನೋಡೊಂದು ಸರಿ ಬಡ್ದಂಗೆಲ್ಲ ಕಲರ್ ಚೇಂಜ್ ಆಗುತ್ತೆ. ಮತ್ತು ಎರಡು ಸರಿ ಬಡಿದ್ರೆ ಅದೇ ಅದೇ ಆಟೋಮೆಟಿಕ್ಕಾಗಿ ಕಲರ್ ಚೇಂಜ್ ಆಗ್ತಿರ್ತೈತೆ, ಆ ಥರ ಇರುತ್ತೆ. ಮತ್ತು ಅದೇ ತಲೆ ಮೇಲೆ ಹೊಡೆದ್ರೆ ಅದನ್ನೇ ಹೊಡೆದ್ರೆ ಮತ್ತು ಆಫ್ ಆಗುತ್ತೆ. ಎಲ್ಲ ಅದ್ರಾಗೇನು ಚುಚ್ಚೇ ಇಲ್ಲ, ಸುಮ್ಮನೆ ಎಲ್ಲ ಬಡಿಯೋದ್ರಾಗೆ ಇರ್ತೈತೆ. ಏನೋ ಒಂಥರ ಬೇರೆ ಬೇರೆ ಥರನೇ ಎಲ್ಲ ಬರ್ತಿರ್ತೈತೆ. ಅದನ್ನೆಲ್ಲ ಈಗ ನಾನು ಕ್ಲೀನ್ ಮಾಡ್ತಾಯಿದ್ದೀನಿ. ವರಮಹಾಲಕ್ಷ್ಮಿ ಕ್ಲೀನ್ ಮಾಡೋದಂದರೆ ನಾವು ಎಷ್ಟೊತ್ತು ನಾವು ಡೆಕ್ರೇಷನ್ ಮಾಡ್ತೀವೋ ಅಷ್ಟೇ ಹೊತ್ತು ಕ್ಲೀನಿಂಗ್ ಕೂಡ ಹಿಡಿತೈತೆ, ಸೇಮ್ ಟೈಮ್ ಹಿಡಿತೈತೆ. ನಾವು ಡೆಕ್ರೇಷನ್ ಮಾಡ್ಬೇಕಾದ್ರು ಒನ್ ಡೇ ಪೂರ್ತಿ ತಗೊಂಡಿರ್ತೈತೆ. ನಾವು ಕ್ಲೀನಿಂಗ್ ಮಾಡ್ಬೇಕಾದ್ರೂ ಒನ್ ಡೇ ಪೂರ್ತಿ ಎಲ್ಲ ಸ್ಟೆಪ್ ಬೈ ಸ್ಟೆಪ್ಪು ನೀಟಾಗಿ ಕ್ಲೀನ್ ಮಾಡಬೇಕು. ಹೆಂಗಂಗೆ ಬಿಚ್ಚಕ್ಕೆ ಬರೋಲ್ಲ. ಮತ್ತು ಅವನ್ನೆಲ್ಲ ಮತ್ತೆ ಜೋಡಿಸ್ಕೋಬೇಕು ನಾವು, ಮತ್ತೆ ವೇಸ್ಟ್ ಮಾಡಬಾರ್ದು, ಮತ್ತು ನೆಕ್ಸ್ಟ್ ಇಯರ್ಗೆ ಅವೇ ಬೇಕಾಗುತ್ತೆ ನಮಗೆ. ಅದಕ್ಕೋಸ್ಕರ ಮತ್ತೆ ನಾವು ನೀಟಾಗಿ ಜೋಡಿಸಿ ಇಟ್ಕೊಳ್ತಾ ಇದ್ದೀನಿ. ಮತ್ತು ಅಮ್ಮನವ್ರು ಕೂಡ ಹೆಂಗಂದ್ರೆ ತೆಗಿಬಾರ್ದಲ್ಲ, ನೀಟಾಗಿ ಸ್ಟೆಪ್ ಬೈ ಸ್ಟೆಪ್ ನಾವು ಯಾವ್ದು ಹಾಕಿದ್ವು ಯಾವ್ದ್ಯಾವ್ದು ತೆಗಿತಾಯಿದ್ವೋ ಅದೇ ಥರ ಹಾಕ್ತಾಯಿದ್ದೀನಿ. ಏನೋ ತೆಗಿಲಿಕ್ಕೆ ನಂಗೆ ಮನ್ಸಾಗ್ತಾ ಇರಲ್ಲ ನೋಡಿ. ಎಷ್ಟು ಸರಿ ಹೋಗ್ತೀನಿ, ಆಮೇಲೆ ಫಸ್ಟೆಲ್ಲ ಕೆಳಗೆಲ್ಲ ತೆಗ್ದು ಆಮೇಲೆ ಇನ್ನೂ ಸ್ವಲ್ಪ ಹೊತ್ತು ಕುಂಡ್ರಲಿ, ಇನ್ನೂ ಸ್ವಲ್ಪ ಹೊತ್ತು ಕುಂಡ್ರಲಿ ಅನ್ನೋಂಗೆ ಆಗ್ತಾ ಇರ್ತೈತೆ. ತೆಗಿಬೇಕಂತ ನಂಗೆ ಅನ್ಸೋದೇ ಇಲ್ಲ, ಅನ್ನಿಸ್ತಾನೇ ಇಲ್ಲ. ಪಾಪ ಎಲ್ಲರ ಮನೆಗೂ ಅಷ್ಟೇ, ಅಷ್ಟು ಗ್ರ್ಯಾಂಡಾಗೆಲ್ಲ ಮಾಡಿರ್ತೀವಿ. ಏನೋ ಒಂಥರ ಲಕ್ಷ್ಮಿನೇ ನಮ್ಮ ಮನೆಗೆ ಬಂದಂಗೆ ಆಗಿಬಿಟ್ಟಿರ್ತೈತೆ. ಅವತ್ತಿನ ದಿನ ಏನೋ ಒಂಥರ ನಮಗೆ ಪಾಸಿಟಿವ್ ವೈಬ್ರೇಷನ್ ಇರ್ತೈತೆ, ಏನೋ ಒಂಥರ ಮನಸ್ಸಿಗೆಲ್ಲ ತುಂಬ ಥರ ಬೇರೆ ಥರನೇ ಫೀಲ್ ಇರ್ತೈತೆ. ನಾವು ಯಾವುದೋ ದೇವಸ್ಥಾನದಾಗ ಇದ್ದೀವಿ, ಯಾವುದೋ ಎಲ್ಲೋ ಇದ್ದೀವಿ ಅನ್ನೋ ಥರ ಫೀಲ್ ಇರ್ತೈತೆ. ಅಷ್ಟೊಂದು ಕೆಲಸ ಮಾಡಿ ಅಷ್ಟೊಂದು ಸುಸ್ತಾದ್ರೂ ನಮಗೇನು ಅನ್ಸೋದೇ ಇಲ್ಲ. ಏನೋ ನಮ್ಮ ಮನೇಲಿ ಏನೋ ಒಂದು ದೊಡ್ಡ ಶಕ್ತಿ ಇದೆ ಅನ್ನೋಷ್ಟು ಫೀಲ್ ಆಗ್ತಾ ಇರುತ್ತೆ. ಈಗ ಅದನ್ನು ತೆಗಿಬೇಕಂದ್ರೆ ತುಂಬ ಬೇಜಾರಾಗ್ತೈತೆ ಎಲ್ಲದನ್ನು. ಆದರೂ ಏನು ಮಾಡೋಕ್ಕಾಗಲ್ಲ, ಅದು ಪ್ರೊಸೀಜರು ಹಂಗೆ ಮಾಡಬೇಕು, ಅದಕ್ಕೋಸ್ಕರ ಹಂಗೆ ಮಾಡ್ತಾಯಿದ್ದೀನಿ. ನಾನು ಇದೆಲ್ಲ ಪೂರ್ತಿ ವಿಡಿಯೋ ನಾನು ಸೀರೆ ಉಡ್ಸಿದ್ದು ಎಲ್ಲ ಹೆಂಗೆ ಉಡಿಸ್ತಾ ಇದ್ದೀನಿ, ಹೆಂಗೆ ಮಾಡ್ತಾಯಿದ್ದೀನಿ ಅನ್ನೋದನ್ನು ನಾನು ನಿಮಗೆ ನೀಟಾಗಿ ಹೇಳಿದ್ದೆ ನಾನು ಕ್ಲೀನಾಗೆ. ಅದನ್ನು ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ಇವನ್ನೆಲ್ಲನೂ ಮತ್ತೆ ನಾನು ವೇಸ್ಟ್ ಮಾಡೋದಿಲ್ಲ, ಅದನ್ನೆಲ್ಲ ಒಂದು ಪ್ಯಾಕ್ ಮಾಡಿ ಅದರಲ್ಲಿ ಹಾಕಿಟ್ಟಿರ್ತೀನಿ. ಮತ್ತು ನೆಕ್ಸ್ಟ್ ಇಯರ್ಗೆ ಬೇಕಾಗುತ್ತೆ ಡೆಕೋರೇಷನ್ ಎಲ್ಲ ಮಾಡಲಿಕ್ಕೆ. ಈಗ ಒಂಥರ ಮಾಡಿದ್ವು ಅಂದರೆ ನೆಕ್ಸ್ಟ್ ಇಯರ್ಗೆ ಇದೇ ವೀಡಿಯೋನೇ ಬೇರೆ ಥರ ಡೆಕೋರೇಷನ್ ಮಾಡಿದರೆ ನಡೆಯುತ್ತೆ. ಅದಕ್ಕೋಸ್ಕರ ಇಷ್ಟೊತ್ತು ನನ್ನ ವೀಡಿಯೋ ನೋಡೋದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you for watching. Please ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನನ್ನ ವೀಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ನಿಮ್ಮ ಕಮೆಂಟ್ಸ್ಗೋಸ್ಕರ ನಾನು ಕಾಯ್ತಾ ಇರ್ತೀನಿ. ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ.
ನಮ್ಮ ನಿಮ್ಮ ಭೇಟಿ ನೆಕ್ಸ್ಟ್ ವಿಡಿಯೋದಲ್ಲಿ, ನೆಕ್ಸ್ಟ್ ವ್ಲಾಗಲ್ಲಿ. Thank you for watching.